ಆಮೇಲೆ ಇದೊಂದು ಎಲ್ಲ ಕಡೆ ಈಗ ನೀವು ನೋಡಿರಬೇಕು ಪೇಪರ್ನಲ್ಲಿ ಅಥವಾ ಇದರೊಳಗೆ ಎಲ್ಲ ಕಡೆ ಪ್ರಾಬ್ಲಮ್ ಆಗಿದೆ. ಇದೊಂದು ಸುಮಾರು ಎಲೆಚುಕ್ಕೆ ರೋಗ. ಎಲೆಚುಕ್ಕೆ ರೋಗ ಏನಾಗಿತ್ತು ಕೇಳಿದ್ರೆ, ಇದು ಸುಮಾರು 1970s ಕೂಡ CPCRL ಕೂಡ ಆವಾಗಲಿಂದೆಲ್ಲ ರಿಪೋರ್ಟ್ ಇದೆ. ನಾನು ಕೂಡ ಈಗ ನಾವು ನೋಡಿದರೆ ನೀವು ನಮ್ಮ ಆ್ಯನ್ಯುವಲ್ ರಿಪೋರ್ಟು ಅಥವಾ ಇದನ್ನು ನೋಡಿದರೆ ಎಲೆಚುಕ್ಕೆ ರೋಗದ ಬಗ್ಗೆ ಮಾಡಿದ್ದಾರೆ. ಎಲೆಚುಕ್ಕೆ ರೋಗ 2-3 ಫಂಗಸ್ಗಳು, ಫಿಲೋಸ್ಟಿಕ್ಟಾ ಅಂಥೇಳಿ, ಮತ್ತು ಪೆಸ್ಟಲೋಷಿಯಾ, ಕೊಲೆಟೋಟ್ರೈಕಮ್, 2-3 ರೀತಿಯ ಶಿಲೀಂಧ್ರಗಳಿದ್ದಾವೆ, ಅವಾಗಿಂದ ಬರ್ತಾ ಇರ್ತದೆ. ಆದರೆ ಇದಕ್ಕೆ ಯಾರೂ ಆವಾಗ ಪ್ರಾಬ್ಲಮ್ ಮಾಡ್ತಾ ಇರಲಿಲ್ಲ. ಯಾಕೆಂತಂದರೆ ಕೆಲವನ ಎಲೆಗಳಿಗೆ ಬರ್ತಾ ಇತ್ತು, ಕೆಲವೊಂದು ಸಣ್ಣ ಸಣ್ಣ ಗಿಡಗಳಲ್ಲಿ ಮಾತ್ರ ಪ್ರಾಬ್ಲಮ್ ಆಗ್ತಾ ಇತ್ತು, ದೊಡ್ಡ ಗಿಡಕ್ಕೆ ಏನು ಪ್ರಾಬ್ಲಮ್ ಇರಲಿಲ್ಲ. ಹಾಗಾಗಿ ಯಾರೂ ಅದನ್ನು ಅಷ್ಟೊಂದು ಲಕ್ಷ್ಯ, ಅದಕ್ಕೆ ಯಾವುದೇ ಒಂದು ಸ್ಪ್ರೇ ಮಾಡುವಂಥ ಅವಶ್ಯಕತೆಯೂ ಇರಲಿಲ್ಲ, ಯಾರೂ ಮಾಡ್ತಾನೂ ಇರಲಿಲ್ಲ. ಆದರೆ ಸುಮಾರು 2017-18ನೇ ಇಸ್ವಿಯಲ್ಲಿ ಕಳಸ ಏರಿಯಾದಲ್ಲಿ ನಮಗೆ ಒಂದು ಸಲ ಕರೆ ಬಂತು, ಸರ್ ನಮ್ಮ ಎಲ್ಲ ಅಡಿಕೆ ಮರ ಎಲ್ಲ ಒಣಗೋಗಿದೆ ಅಂಥೇಳಿ. ನಾವು ಇಲ್ಲಿಂದ ಹೋಗಿದ್ವಿ. ಇಲ್ಲಿ ಡಾಕ್ಟರ್ ತವಪ್ರಕಾಶ್ ಅಂತಿದ್ದಾರೆ ಸೈಂಟಿಸ್ಟು, ನಾನು ಅವರು ಹೋದಾಗ ಅಲ್ಲಿ ಹೋಗಿ ನೋಡಿದಾಗ ಫುಲ್ಲು ಎಲ್ಲ ಡ್ರೈ ಹಾಕ್ಕೊಂಡಿತ್ತು. ಅದು ಎಲ್ಲ ಹೇಗಿತ್ತು ಕೇಳಿದರೆ ಅಲ್ಲಿ ಕಾಫಿ ಮಧ್ಯ ಮಾಡಿದರು, ಮತ್ತು ಎಲ್ಲ ಒಂದು ರೀತಿಯ ಗುಡ್ಡ ಪ್ರದೇಶ ನಿಮಗೆ ಗೊತ್ತಿದೆ ಕಳಸದಲ್ಲಿ, ಅಲ್ಲಿ ಕಂಪ್ಲೀಟ್ ಅಡಿಕೆ ಮರ ಎಲ್ಲ ಒಣಕೊಂಡಿತ್ತು. ನಾವು ಹೋಗಿ ಅದರ ಸ್ಯಾಂಪಲೆಲ್ಲ ನೋಡಿದಾಗ, ಕೆಲವು ಕಡೆ ಎಲ್ಲ ನೋಡಿದಾಗ ಅದು ಮೊದಲು ಸ್ಟಾರ್ಟ್ ಆಗಿದ್ದು ಈ ಚುಕ್ಕೆಯಿಂದ. ಚುಕ್ಕೆ ಬಂದಿದ್ದು ಎಲ್ಲ ತೀವ್ರವಾಗಿ ಹರಡಿ ಅದು ಪೂರ್ಣ ಒಣಗಿಸಿದೆ. ಅದಕ್ಕೆ ನಾವು ನೋಡಿದಾಗ ಒಂದನೇದಾಗಿ ಈಗ ಹೇಳಿದ್ದು ಹವಾಮಾನ ಬದಲಾವಣೆಯಲ್ಲಿ ಹೇಗೆ ಜಾಸ್ತಿ ಆಗ್ತದೆ ಅಂತೇಳಿ. ಎರಡನೇದಾಗಿ ಯಾಕೆ ನಾವು ಹೀಗೆ ಬಂತು, ಇಷ್ಟು ವರ್ಷ ಇರಲಿಲ್ಲ. ಯಾಕೆ ಅಂತಂದರೆ ನಮಗೆ ನೀವು ಗೊತ್ತಿರಬೇಕು, ಕರೋನಾ ಬಂದಾಗ ಕರೋನಾನು ಕೂಡ ಒಂದು ರೀತಿಯ ಥಂಡಿ ಬರತಕ್ಕಂಥ ವೈರಸ್ಸೇ. ಆದರೆ ಯಾಕೆ ಜಾಸ್ತಿ ಆದಾಗ ನೋಡಿದ್ರು ಯಾಕೆ ಇದು ಆವಾಗ ಅದೊಂದು ಬೇರೆ ಸ್ಟ್ರೇನ್ ಇದೆ ಕರೋನಾ ಬರತಕ್ಕಂಥದ್ದು. ನಾವು ಕೂಡ ಆ್ಯಸ್ ನಮ್ಮ ಒಂದು ಕೂಡ ಇಲ್ಲಿ ಪೆಥಾಲಜಿಸ್ಟ್ ನಮಗಿದ್ದಾಗ ನಾವು ನೋಡಿದ್ವಿ, ಇದು ಯಾಕೆ ಮತ್ತೆ ಯಾಕೆ ಇಷ್ಟೊಂದು ಜೋರು ಯಾಕೆ ಆಯಿತು, ಇದು ಬೇರೆ ಇದು ಬಂದಿದೆಯಾ ಅಥವಾ ಅದೇ ಫಂಗಸ್ಸೇ ಸಿಗ್ತಾ ಇದೆ ನಮಗೆ, ಅದನ್ನು ನೋಡಿದರೆ ಅದೇ ಸ್ಪೋರ್ಸ್ ಸಿಗ್ತದೆ, ಆದರೆ ಇಷ್ಟು ಜೋರಾಗಿ ಯಾಕೆ ಆಗಿದೆ, ಯಾಕೆ ಒಂದು ಇಲ್ಲಿಯ ವಾತಾವರಣಕ್ಕೆ ಚೇಂಜ್ ಆದಮೇಲೆ ಅದು ಅಡ್ಜಸ್ಟ್ ಆಗಿ ಅದೊಂದು ಸ್ಪೀಸೀಸನ್ನು ಕೂಡ ನಾವು ನೋಡಿದ್ವಿ. ಇದೊಂದು ಫಂಗಸ್ ಪರ್ಟಿಕ್ಯುಲರ್ ಸ್ಪೀಸೀಸ್ ಇದೆ, ಆ ಸ್ಪೀಸೀಸ್ ಭಾಳ ಜೋರಾಗಿ ಹರಡ್ತಾ ಇದೆ. ಕೊಲೆಟೋಟ್ರೈಕಮ್ ಕಹಾವೆ ಅಂತೇಳಿ ನಾವು ಅದನ್ನು ಫಸ್ಟ್ ಐಡೆಂಟಿಫೈ ಕೂಡ ಮಾಡಿದ್ವಿ. ಆಮೇಲೆ ಅದನ್ನು ನಾವು ಲ್ಯಾಬೊರೇಟರಿಯಲ್ಲಿ ತಂದು ನೋಡಿ ಅದಕ್ಕೆ ಬಯೋಸೆ ಮಾಡಿ ಅದಕ್ಕೆ ಯಾವ ಫಂಜಿಸೈಡ್ ಒಳ್ಳೆಯದಾಗ್ತದೆ. ಯಾಕೆಂತಂದರೆ ನಾವು ಆಲ್ರೆಡಿ ಈ ಸಿಂಗಾರ ಒಣಗುವ ರೋಗಕ್ಕೆ ನಮ್ಮಲ್ಲಿ ಎಕ್ಸ್ಪೆರಿಮೆಂಟನ್ನು ಮಾಡ್ತಾಯಿದ್ವಿ. ಅದನ್ನು ನೋಡಿದಾಗ ಅದಕ್ಕೆ ಯಾವ ಫಂಜಿಸೈಡ್ ಒಳ್ಳೆಯದಾಗಿತ್ತು ಅದೇ ಕೂಡ ಇದಕ್ಕೂ ಕೂಡ ಈ ಫಂಗಸ್ಸಿಗೂ ಕೂಡ ಇದೇ ಫಂಗಸ್ ಅದು ಬರೋದು ಒಂದೇ ಫಂಗಸ್ಸಿಂದ ಬರ್ತಾಯಿತ್ತು. ಹಾಗಾಗಿ ಅದು ಎರಡಕ್ಕೂ ಒಳ್ಳೆಯದು ಆಗಿದೆ ಅಂತ ಹೇಳಿದ್ರೆ ಅದನ್ನು ಕೂಡ ನಾವು ರೆಕಮೆಂಡ್ ಮಾಡ್ತಾಯಿದ್ವಿ. ಆವಾಗಲೂ ಕೂಡ ಅಲ್ಲಿ ಹೋಗಿ ರೆಕಮೆಂಡ್ ಮಾಡಿದ್ವಿ ನಾವು ಇದರೊಳಗೆ. ಆದರೆ ಏನಾಗಿತ್ತು ಅಲ್ಲಿ ಅಂತಂದರೆ ಅಲ್ಲಿಯ ಕಂಡೀಷನ್ ಇದ್ದಾಗ ನಿಮಗೆ ಗೊತ್ತಿದೆ, ಆ ಒಂದು ಇಳಿಜಾರಿನಲ್ಲಿತ್ತು ಮತ್ತು ಕಂಡೀಷನ್ ಫೇವರಬಲ್ ಆಗಿತ್ತು. ಅಂಥ ಸಂದರ್ಭದಲ್ಲಿ ನಾವು ಎಷ್ಟೇ ಆ ಒಂದು ಸ್ಟೇಜಿಗೆ ಹೋದಾಗ ಅದನ್ನು ನಾವು ಯಾವುದೇ ರೀತಿಯ ಸ್ಪ್ರೇ ಹೊಡೆದ್ರು ಅದಕ್ಕೆ ಕಡಿಮೆ ಆಗೋದು ಕಷ್ಟ ಆಗ್ತಾ ಇತ್ತು ಅವರಿದ್ದು. ಯಾಕೆ ಅಂತಂದರೆ ನಾವು ನೋಡಿರ್ತಕ್ಕಂಥ ಮೆನಿ ಗಾರ್ಡನ್ನಲ್ಲಿ ಮ್ಯಾನೇಜ್ಮೆಂಟ್ ಪೋಷಕಾಂಶ ನಿರ್ವಹಣೆ ಸರಿಯಾಗಿ ಇರಲೇ ಇಲ್ಲ. ಕೆಲವು ಜನರು ಕಾಂಪ್ಲೆಕ್ಸ್ ಫರ್ಟಿಲೈಸರ್ ಹಾಕಿದ್ದೇವೆ ಅಂತ ಹೇಳ್ತಿದ್ರು, ಕಾಂಪ್ಲೆಕ್ಸ್ ಹಾಕಿದ್ರು, ಎಲ್ಲ ಇಂಬ್ಯಾಲೆನ್ಸ್ ಇತ್ತು. ಕೆಲವು ಕಡೆ ಹಾಕೇ ಇರಲಿಲ್ಲ, ಆರ್ಗ್ಯಾನಿಕ್ ಮಾತ್ರ ಮಾಡ್ತಾ ಇದ್ದೀವಿ ಅಥವಾ ಇದನ್ನಿಲ್ಲ ಅಂತ ಹೇಳ್ತಾ ಇದ್ರು. ಹೀಗೆ ಪೋಷಕಾಂಶಗಳ ಒಂದು ಇಂಬ್ಯಾಲೆನ್ಸ್ ಇತ್ತು, ನಿರ್ವಹಣೆ ಸರಿ ಇರಲಿಲ್ಲ. ಸೊ ಅಂಥ ಜಾಗದಲ್ಲಿ ಸಿವಿಯಾರಿಟಿ ಜಾಸ್ತಿ ಆಗಿತ್ತು ಆ ರೀತಿಯಾಗಿ. ಸೊ ಹಾಗಾಗಿ ಅಂತಹ ಗಾರ್ಡನ್ಗಳಲ್ಲಿ ನಾವು ಹೇಳಿದ್ದೇವೆ, ಕೇವಲ ಸ್ಪಂಜಿಸೈಡ್ ಮಾತ್ರ ಸ್ಪ್ರೇ ಮಾಡಿದರೆ ಆಗೋದಿಲ್ಲ, ನೀವು ಪೋಷಕಾಂಶಗಳ ನಿರ್ವಹಣೆ ಬಹಳ ಮುಖ್ಯ ನಿಮಗೆ. ಯಾಕೆ ಲಾಂಗ್ ಟರ್ಮಲ್ಲಿ ನೋಡೋದಾದರೆ ನೀವು ಒಂದು ಸಲ ಇಮಿಡಿಯೇಟಾಗಿ ನಾವು ಮಾಡಲೇಬೇಕು ಫಂಜಿಸೈಡನ್ನು ಸ್ಪ್ರೇ ಮಾಡೋದು, ಇದನ್ನು ಕೂಡ ನಾವು ಹೇಳ್ತೇವೆ. ಎರಡನೇದಾಗಿ ಫಂಗಿಸೈಡ್ ಬಂದಾಗ ಅದನ್ನು ನಾವು ಕ್ಲೀನ್ ಫೈಟೋ ಸ್ಯಾನಿಟೇಷನ್ ಹೇಳ್ತೀವಲ್ಲ, ಈಗ ನಾವು ಕೋವಿಡ್ ಇದ್ದಾಗ ಹೇಗೆ ನಾವು ಕೈಯನ್ನು ಎಲ್ಲಿ ಹೋದರೂ ತೊಳ್ಕೊಳ್ತಿದ್ವಿ, ಎಲ್ಲರನ್ನು ಹೇಗೆ ನಾವು ಇದಾಗ್ತದೆ ಅಂತೇಳಿ, ಹಾಗೆ ನಾವು ಈಗ ಸೋಂಕು ಒಂದೇ ಸಲ ಭೀಮ ಆ ರೀತಿಯ ಸ್ಪ್ರೆಡ್ ಆಗ್ತಾ ಇರುವಂತಹ ರೋಗಗಳಿಗೆ ಅದು ಒಂದು ಅಂತಂದರೆ ನಾವು ಆದಷ್ಟು ಸೋಂಕಿನ ಪ್ರಮಾಣ ಕಡಿಮೆ ಮಾಡಲಿಕ್ಕೆ ಅದನ್ನು ಮಾಡಲೇಬೇಕು. ಆದಷ್ಟು ನಮಗೆ ಹತ್ರ ಕಂಪ್ಲೀಟ್ 100% ಮಾಡೋದು ಕಷ್ಟ. ಯಾಕೆಂತಂದರೆ ನಮಗೂ ಗೊತ್ತಿದೆ, ದೊಡ್ಡ ಮರಗಳಲ್ಲಿ ಎಲ್ಲ ಎಲೆಗಳನ್ನು ಕಟ್ ಮಾಡಿ ಅದನ್ನು ಸುಡಬೇಕು ಅಂತ ಹೇಳಿದರೆ ಯಾರ ಹತ್ರ ಆಗೋದಿಲ್ಲ. ಆದರೂ ಅಟ್ಲೀಸ್ಟ್ ನಮ್ಮ ಹತ್ರ ಸಾಧ್ಯವಾದಷ್ಟು ಮಟ್ಟಿಗೆ ಅದನ್ನು ಮಾಡಿ ಆಮೇಲೆ ಕಮ್ಯುನಿಟಿ ಬೇಸಿಸಲ್ಲಿ ಮಾಡ್ಕೊಳ್ಬೇಕು. ಯಾಕೆಂತಂದರೆ ಇದು ಒಂದು ಏರ್ಬೋರ್ನ್ ಇದರೊಳಗೆ ಹೋಗುವಂಥದ್ದು. ಈಗ ನಾವು ಕರೋನಾ ಬಂದಾಗ ಹೇಗೆ ಎಲ್ಲ ಕಮ್ಯುನಿಟಿ ಒಟ್ಟುಗೂಡಿ ಮಾಡಿದ್ದೀವೋ ಹಾಗೆ ಕೂಡ ಇದನ್ನು ಕೂಡ ಒಂದು ಊರಿನಲ್ಲಿ ಎಲ್ಲ ಕೂಡಿಕೊಂಡು ಎಲ್ಲರೂ ಕೂಡಿ ಕೂಡಿ ಮಾಡಿದರೆ ಮಾತ್ರ ನಮಗೆ ಸಕ್ಸಸ್ ಸಾಧ್ಯತೆ ಉಂಟು. ಇಂಡಿವಿಜುವಲ್ ಒಬ್ಬನು ಮಾಡಿದ್ದೇನೆ, ನಾನು ಸ್ಪ್ರೇ ಮಾಡ್ಕೊಂಡಿದ್ದೇನೆ ಅಂತಂದರೆ ಅವನಿಗಡೆ ಸ್ವಲ್ಪ ಮಟ್ಟಿಗೆ ಇಟ್ಕೋಬೋದು, ಆದರೆ ಮತ್ತೆ ಸ್ಪ್ರೆಡ್ತಾ ಬರ್ತಾ ಇರ್ತದೆ ಆ ರೋಗಗಳು. ಹಾಗಾಗಿ ಆದಷ್ಟು ಇದನ್ನು ನಾವು ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಇದು ಕಾಣ್ತದೆ, ಹೆಚ್ಚಿಗೆ ಇದು ಕಾಣ್ತದೆ. ಆ ಟೈಮಲ್ಲಿ ನೀವು ಪ್ರೊಪಿಕೊನಾಜೋಲ್ ನಿಮ್ಮಲ್ಲಿ ಇದಿದ್ದರೆ ಕಂಡಾಗ ಪ್ರೊಪಿಕೊನಾಜೋಲನ್ನು ಹೊಡ್ಕೊಂಡ್ರೆ 1 ml ಪ್ರತಿ ಲೀಟ್ರಿಗೆ, ಆಮೇಲೆ ಒಂದು 20 ದಿವಸ ಬಿಟ್ಟು ಮತ್ತೊಂದು ಪ್ರೊಪಿನೆಬ್ ಬಂದರೆ ಕಾಂಟ್ಯಾಕ್ಟ್ ಫಂಜಿಸೈಡ್ ಮಾಡಿದ್ದೇವೆ ನಾವು. ಯಾಕೆಂತಂದರೆ ಅದು ಸಿಸ್ಟಮಿಕ್ ಫಂಜಿಸೈಡನ್ನು ನೀವು ಕಂಟಿನ್ಯೂಸ್ ಹೊಡೆದ್ರೆ ರೆಸಿಸ್ಟೆನ್ಸ್ ಬರೋ ಚಾನ್ಸಸ್ ಇರ್ತದೆ. ಹಾಗಾಗಿ ಕಾಂಟ್ಯಾಕ್ಟ್ ಫಂಜಿಸೈಡನ್ನು ಮತ್ತು ಸಿಸ್ಟಮಿಕ್ ಫಂಜಿಸೈಡ್ ಎರಡು ಸ್ಪ್ರೇಯನ್ನು ಕೊಟ್ಕೊಂಡ್ರೆ ಇನಿಷಿಯಲ್ ಸ್ಟೇಜಲ್ಲಿ ಇದ್ದಾಗ ಯಾರು ಕೊಟ್ಕೊಂಡಿದ್ದಾರೆ ಅಂಥ ಗಾರ್ಡನ್ಗಳಲ್ಲಿ ಇದು ಭಾಳಷ್ಟು ಹತೋಟಿಯಲ್ಲಿದೆ. ಈಗ ನಾವು ನೋಡಿದ್ದಲ್ಲಿ ಎಲ್ಲಿ ಆಲ್ರೆಡಿ ಜಾಸ್ತಿ ಇತ್ತೋ ಅವರಿಗೆ ಫೈಟೋ ಸ್ಯಾನಿಟೇಷನ್ ಮಾಡಲಿಕ್ಕೂ ಆಗಲಿಲ್ಲ, ಎಲ್ಲ ಗರಿಗಳನ್ನು ಕಟ್ ಮಾಡಿ ಹಾಕ್ಲಿಕ್ಕೆ ಆಗಲಿಲ್ಲ, ಅಂಥ ಗಾರ್ಡನ್ನಲ್ಲಿ ಮತ್ತೆ ಮತ್ತೆ ಬರ್ತಾನೆ ಇದೆ, ಮತ್ತೆ ಮತ್ತೆ ಇನ್ನೂ ಕೂಡ ಈಗಲೂ ಕೂಡ ಭಾಳಷ್ಟು ಕಡೆ ಬರ್ತಾ ಇದೆ. ಆದಷ್ಟು ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ಎಲ್ಲಿ ನಿಮ್ಮಲ್ಲಿ ಈ ಎಲೆಚುಕ್ಕೆ ರೋಗದ ಸಿಂಪ್ಟಮ್ಸ್ಗಳನ್ನು ಹೇಗೆ ಇದೆ ಅಂತಲೇ ನಮ್ಮಲ್ಲಿ ಪ್ರದರ್ಶನದಲ್ಲೂ ಇಟ್ಟಿದ್ದಾರೆ, ಅದನ್ನು ನೋಡಿ. ಆ ರೀತಿಯ ನಿಮ್ಮಲ್ಲಿ ಬಂದರೆ ಅದು ಕೇವಲ ಎಲೆಗೆ ಮಾತ್ರ ಅಲ್ಲ, ಕಾಯಿ ಕೂಡ ಬರ್ತಾ ಇದೆ. ಕಾಯಿಗಳಲ್ಲಿ ಬಿದ್ದು ಕಾಯಿಗಳೆಲ್ಲ ಬೀಳುತ್ತೆ, ಕಾಯಿಗಳನ್ನ ಚುಕ್ಕೆ ಇರ್ತದೆ, ಎಲ್ಲ ಕಂಪ್ಲೀಟ್ ಬೀಳ್ತಾ ಇದೆ. ಹಾಗಾಗಿ ಆದಷ್ಟು ಅದನ್ನು ನೋಡ್ಕೊಳ್ಳಿ. ಇದು ಬಂದರೆ ಅದಕ್ಕೆ ಕೂಡ ನಮ್ಮಲ್ಲಿ ಈಗ ಇದನ್ನು ಕೊಟ್ಟಿದ್ದಾರೆ, ನಮ್ಮ ಒಂದೊಂದು ಫೋಲ್ಡರ್, ಕನ್ನಡ ಫೋಲ್ಡರ್ ಕೂಡ ಇಟ್ಟಿದ್ದಾರೆ ಇದರೊಳಗೆ ಎಲೆ ಚುಕ್ಕೆ ರೋಗದ ಬಗ್ಗೆ. ಸೊ ಆದಷ್ಟು ನೀವು ನಿಮಗೆ ಕುಳಿತಿದ್ದಲ್ಲದೆ ನಿಮ್ಮ ಪಕ್ಕದಲ್ಲಿರತಕ್ಕಂಥ ರೈತರಿಗೂ ಕೂಡ ಅದ್ರ ಬಗ್ಗೆ ಕನ್ವಿನ್ಸ್ ಮಾಡಿ. ಯಾಕೆಂತಂದರೆ ಅವರು ಏನೂ ಆಗೋದಿಲ್ಲ ಅಂತ ಬಿಟ್ಟಿದ್ದಾರೆ. ಇವತ್ತು ಕೂಡ ನಾನು ನಮ್ಮ ಊರಲ್ಲೇ ಹೋದರೂ ಕೂಡ ನಮ್ಮ ಊರಲ್ಲೇ ಭಾಳಷ್ಟು ಜನರ ಅದೇನೂ ಆಗೋದಿಲ್ಲ, ನಾವು ಭಾಳ ಮೊದಲಿಂದ ನೋಡಿದ್ದೀವಿ, ಏನೂ ಆಗ್ತಾ ಇಲ್ಲ ಇದಂತೇಳಿ ಭಾಳ ಜನರು ಹಾಗೆ ಮಾಡಿದ್ದಾರೆ. ಇವತ್ತು ನಾವು ಶಿವಮೊಗ್ಗದಲ್ಲಿ ಬಂದಂತ ಹೇಳಿದಾಗ ನಾವು ಹೇಳ್ತಾ ಇದ್ವಿ ತೀರ್ಥಹಳ್ಳಿಯಲ್ಲಿ ಬಂದಿದೆ ಅಂತಂದರೆ, ನಾನು ಸಿರ್ಸಿ ಹೋಗಿ ಹೇಳಿದಾಗ ಇಲ್ಲ ಇಲ್ಲಪ್ಪ ಅದು ಏನಿಲ್ಲ, ನಾವು ಭಾಳ ವರ್ಷದಿಂದ ಇದೆ, ನೀವು ಸುಮ್ಮನೆ ಹೇಳ್ತೀರಾ ಸೈಂಟಿಸ್ಟ್ ಅಂತ ಹೇಳಿದರು. ಈ ವರ್ಷ ಗೊತ್ತಾಗ್ತಾ ಇದೆ ಅವರಿಗೆ ಕಂಪ್ಲೀಟ್ ನಾಶ ಆಗ್ತಾ ಇದೆ ಭಾಳ ಕಡೆ. ಸೊ ಹಾಗಾಗಿ ಆದಷ್ಟು ಇನಿಷಿಯಲ್ ಸ್ಟೇಜಲ್ಲಿದ್ದಾಗ ಪ್ರಾರಂಭಿಕ ಹಂತದಲ್ಲಿ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ನೋಡ್ಕೊಳ್ಳಿ. ಇದರೊಳಗೆ ನಾವು ಆಲ್ರೆಡಿ ಕೊಟ್ಟಿದ್ದೇವೆ ಅದರ ಸಿಂಪ್ಟಮ್ ಹೇಗಿರ್ತದೆ, ಇನಿಷಿಯಲ್ ಸ್ಟೇಜಲ್ಲಿ ಹೇಗೆ ಬರ್ತದೆ, ಆದಷ್ಟು ಅದನ್ನು ನೀವು ನಿಯಂತ್ರಣದಲ್ಲಿ ಇಟ್ಕೊಂಡ್ರೆ ಒಂದು ಹಂತದಲ್ಲಿ ಇಟ್ಕೋಬೋದು. ಅದನ್ನು ಇನಿಷಿಯಲ್ ಸ್ಟೇಜಲ್ಲಿ ಇಲ್ಲದೆ ನಾವು ICU ಸ್ಟೇಜಿಗೆ ಆ ಒಂದು ಹಂತಕ್ಕೆ ಹೋದಾಗ ನಾವು ಸ್ಪ್ರೇ ಮಾಡಲಿಕ್ಕೆ ಅಂತೇಳಿ ಆವಾಗ ಗಡ್ಬಡೆ ಬಿದ್ದು ಸ್ಪ್ರೇ ಮಾಡಿದರೆ ಅದರಿಂದ ಭಾಳ ಕಷ್ಟ ಆಗ್ತದೆ ಮತ್ತು ರಿಕವರಿ ಮಾಡೋದು. ಹಾಗಾಗಿ ಆದಷ್ಟು ಈಗ ನಮ್ಗೆ ಗೊತ್ತಾಗಿದೆ. ಚಿಕ್ಕಮಗಳೂರು ಇದ್ದಾಗ ಅವರಿಗೂ ಇನಿಷಿಯಲಿ ಗೊತ್ತಿರಲಿಲ್ಲ, ಪ್ರೊಬೆಬ್ಲಿ ಆ ಒಂದು ಸ್ಟೇಜಿಗೆ ಹೋಗಿತ್ತು. ಈಗ ನಮಗೆ ಎಲ್ಲ ರೋಗದ ಬಗ್ಗೆ ಗೊತ್ತಾಗಿದೆ, ಇದು ಹೀಗೆ ಹರಡ್ತದೆ, ಇಂಥದ್ದು ರೋಗದಿಂದ ಬರ್ತದೆ, ಹಿಂಗಿಂದ ಬರ್ತದೆ, ಇಂಥ ಮೆಡಿಸಿನಿಂದ ಇದನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಬೋದು ಅಂತೇಳಿ. ಹಾಗಾಗಿ ಆದಷ್ಟು ಇದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ, ಎಲ್ಲೆಲ್ಲಿ ಸಾಧ್ಯ ಇದೆಯೋ ಅದನ್ನು ನಮ್ಮ ಇದರೊಳಗೆ ಕೊಟ್ಟಿದ್ದೇವೆ. ಅದನ್ನು ಆ ರೀತಿಯ ಒಂದು ಸಮಗ್ರ ನಿರ್ವಹಣೆಯನ್ನು ಮಾಡಿಕೊಂಡು ಕಂಟ್ರೋಲ್ ಮಾಡ್ಕೋಬೋದು. ಇದಿಷ್ಟು ರೋಗದ ಬಗ್ಗೆ.